ಗಿಚ್ಚ ಕಾಣಕತ್ತೀರಿ ಹುಲಿಗಳೇ, ಆರಾಮದಿರಿ ಇಲ್ಲ?
ನಿನ್ನ ಇದು ಫೋನ್.
ಫೋನ್ಯಾಗ ನೋಡಿ ಆರಾಮ ದೇವ್ರ ಅಣ್ಣ. ಇಲ್ಲಿ ಎಲ್ಲಾರು ನೋಡ್ತಾನಾಗತ್ತಾರ, ಯಾವಾಗ ಮಾತಾಡ್ಸ್ತಿ ಎಲ್ಲಾರ್ಗಿ. ಪಪ್ಪಾಜಿ ಅವರು ಟೆಕ್ನಾಲಜಿ ಯೂಸ್ ಮಾಡಿ ಫ್ಯಾನ್ ಅನ್ನ ಒಂದು ಬೇರೆ. Hi guys, welcome back to Crazy Couples YouTube channel. Thumbnail ಒಳಗೆ ನೋಡಿರ್ತೀರಿ, ಜಾತ್ರೆಗೆ ಹೊಂಟೀವಿ. ಯಾವ ಜಾತ್ರೆ ಅಂದ್ರೆ ನಮ್ಮ ಇಲ್ಲಿ ನಮ್ಮ ವೈನಿಯವರು ಊರಾಗ ಜಾತ್ರೆ ಐತಿ. ಯಾವ ಊರಂದ್ರೆ ಇಟಿಗಿ. ಇಟಿಗಿ ಒಳಗೆ ಜಾತ್ರೆ ಐತಿ. ಅದಕ್ಕೆ ನಮ್ಮನ್ನ ಇನ್ವೈಟ್ ಮಾಡ್ಯಾರ ಜಾತ್ರೆಗೆ. ಅದಕ್ಕೆ ನಾನು ನಮ್ಮ ಅಣ್ಣ ಹೊಂಟೀವಿ ಇಬ್ರು ಜಾತ್ರೆಗೆ. ಬರ್ರಿ, ಜಾತ್ರೆ ತೋರಿಸ್ತೀನಿ. ಜಾತ್ರೆಗೆ ಏನೇನು ಆತಾವ ಏನೇನಿಲ್ಲ ನೋಡುಮು ಬರ್ರಿ. ಗೈಸ್, ನಮ್ಮ ಸಬ್ಸ್ಕ್ರೈಬರ್ ನೋಡಿ ಸಣ್ಣ ರೂಪ ಒಳಗೆ ಹಾಯ್ ಮಾಡಾಕತ್ತಾರ. ಹೂವು ತಗೊಂಡು ಬರ್ಬೇಕಂತ ಹೇಳ ನಮ್ಮ ವೈನಿ. ಅಲ್ಲಿ ಹೂವು ಸಿಗಲ್ಲ, ಹಳ್ಳಿ ಬಿಟ್ಟು ತೋಟದಾಗ ಅದ ನೋಡಿರ್ತೀರಿ ನೀವು, ತೋಟದಾಗ ಅದಾರ ಅವ್ರು, ಹೂವು ಸಿಗಲ್ಲ, ಅದಕ್ಕೆ ಹೂವು ತೊಗೊಂಡು ಹೊಂಟೀವಿ. ಗೈಸ್, ಈಗ ಜಸ್ಟ್ ಬಂದೀವಿ. ಇಲ್ಲಿಂದ ಹಿಂಗ ಒಳಗೆ ಹೋಗ್ಬೇಕು. ತಾಂಡೆ ಇಲ್ಲಿ ಊರು ಎಷ್ಟು ಒಳಗೈತಿ, ತೋಟದೊಳಗೆ ಅದಾರಲ್ಲ, ಇದು ಮೇನ್ ರೋಡ್. ಇಲ್ಲಿಂದ ಹೋಗ್ಬೇಕು. ಇಲ್ಲಿ ಬರ್ತಾರ ನೋಡ್ರಿ. ಹಾ ಮಾಲಕ್ರ ಆರಾಮಲ್ಲ? ಅವ್ರ ಅಣ್ಣಾಗ ನೋಡಿದ್ದಿಲ್ಲ, ಆ ಲಾಗ್ ಒಳಗೂ ತೋರಿಸಿದ್ದಿಲ್ಲ, ನಾನೇ ಫಸ್ಟ್ ತೋರಿಸ್ಬಿಟ್ಟೆ ಅವ್ರ ಅಣ್ಣಾಗ. ಅವ್ರ ಅಣ್ಣ ಅವ್ರ ಹಿಂದ್ ಕುಂತವ್ರು, ಇವ್ರಿಬ್ರು ತಂಗಿಯರು. ಹಾಯ್ ಮಾಡ್ರಪ್ಪ ನಮ್ ಲಾಗಿಗೆ. ಇಲ್ಲಿ ಮುಂದ ಸುನಿತಾ ಅಕ್ಕ ಅವ್ರು ಹೊಂಟಾರ, ಬರ್ರಿ ಮಾತಾಡ್ಸಮ್ ಅವ್ರಿಗೆ. ಹಾಯ್ ಹೇಳ್ರಪ್ಪ, ಹಾಯ್ ಹೇಳ್ರಕ್ಕ. ಹುಡುಗಿ ನೋಡಿ ಹೆಂಗ್ ಕೂತೈತಿ ಮುಂದೆ. ರೋಡ್ ನೋಡ್ರಿ ಗೈಸ್, ಅಂಬೋಲಿ ಘಾಟ್ ಆಗೈತಿ. ಈ ಕಡೆ ಈ ಕಡೆ ಈ ಕಡೆ ನೋಡ್ರಿ, ಎಲ್ಲರೂ ಜಾತ್ರೆಗೆ ಹೊಂಟಾರ. ಇಟಿಗಿಯಿಂದ ನಮ್ಮ ಸಬ್ಸ್ಕ್ರೈಬರ್ ಯಾರ ವಿಡಿಯೋ ನೋಡಕತ್ತಿದ್ರ ಹಾಗೆ ಎಲ್ರಿ. ತೇರು ಈ ಸದ ಕರೆಕ್ಟ್ ತೇರಿನ ಟೈಮಿಗೆ ಬಂದ್ವಿ ನಾವು. ತೇರ್ ಎಳಿದ್ ನೋಡ್ಬೇಕು, ಮೇನ್ ಇಂಪಾರ್ಟೆಂಟ್ ಜಾತ್ರೆಯಾಗ ತೇರು. ಈಗ ತೇರ್ ಎಳಿದ್ ನೋಡ್ತೀವಿ. ಒಂದ್ ಸ್ವಲ್ಪ ಜಾತ್ರೆಯಾಗ ಏನ್ ಅಡ್ಡಾಡೋದಾಗತ್ತೆ ಅಡ್ಡಾಡ್ತೀವಿ. ಅಡ್ಡಾಡಿ ಜಾತ್ರೆ ಮುಗಿಸ್ಕೊಂಡು ಹೋಗೋದು. ನೋಡ್ರಿ ಹುಡುಗರು ಚಸ್ಮಾ ಗಿಸ್ಮಾ ಹಾಕೊಂಡು ಹೆಂಗ್ ಜಾತ್ರೆ ಮಾಡಕತ್ತಾರೆ. ಹೋದ್ರು ಭಾರಿ ರೆಡಿ ಆಗಿದ್ರು. ಮದನ ಹುಡುಗ ಎತ್ಕೊಳಣ ಆತನ ಹಾಗ ಹೇಳಕತ್ತಿದ್ದ ಎತ್ಕೊಳಣ. ಹುಲಿ ಬಂದೈತಿ ಮಾತಾಡ್ಸಾಕ. ಏ ಬರ್ರಿ, ಜಾತ್ರೆ ಮಾಡಿಸ್ ಬರ್ರಿ. ನಾಗ ನಿಮ್ ಊರಿಗೆ ಬಂದೀನಿ, ಹೆಂಗಪ್ಪ ಆರಾಮದಿರಿ ಇಲ್ಲ? ನಾವು ಆರಾಮದೀವಿ ನೋಡು. ಹೆಂಗೈತಿ ಜಾತ್ರೆ, ಜೋರ ಐತಾ? ಹಾ, ಏನೇನ್ ಮಾಡ್ತಾರ ನಿಮ್ಮ ಊರ್ ಜಾತ್ರೆಗೆ ಈಗ? ಪರ್ಸಾದ ಐತಿ, ಮತ್ತ ಜಾತ್ರೆಗೆಲ್ಲ ಬಂದವ್ರು ನೋಡ್ಕೋತ ನಿಂದಿರ್ತೇನ?
ತೇರ್ ಎಳಿತೈತಿ, ತೇರಿಗೆ ಉತ್ತತ್ತಿ ಹೊರ್ಕೇಸಿ ಮನೆಗೆ ಹೋಗ್ಬಿಡು.
ಹಾ, ಏನಂತ ಒಗಿಬೇಕು ಉತ್ತತ್ತಿ? ಉತ್ತತ್ತಿ ಒಗಿತಾರಲ್ಲ, ಎದಕ್ಕೆ ಒಗಿತಾರ ಉತ್ತತ್ತಿ?
ಗೊತ್ತಿಲ್ಲ ನಾವು.
ಏನ್ರ ಬೇಡ್ಕೊಂಡು ಒಗಿತಾರನ? ನಿನಗೆ ಗೊತ್ತೈತೆ ಏನಪ್ಪ? ನೋಡ್ರಿ, ಇದೇವ್ರನ ನೋಡ್ರಿ ಗೈಸ್, ಹುಡ್ರಿ ಹೆಂಗ ಔಟ್ಫಿಟ್ ಸೇಮ್ ಹಾಕೊಂಡಾರ. ಗಿಚ್ ಕಾಣಾಕತ್ರಿ ಹುಲಿಗಳೇ. ಆರಾಮದಿರಿ ಇಲ್ಲ? ಹಾ, ಆರಾಮ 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 ಆರಾಮ, ಎಲ್ಲಾರು ಆರಾಮ ಅದ.
ನಿನ್ನ ಇದು ಫೋನ.
ಫೋನ್ಯಾಗ ನೋಡಿ. ಆರಾಮದಿ ಇಲ್ಲ?
ಆರಾಮಣ್ಣ, ಆರಾಮಲ್ಲ.
ಆರಾಮ ಆರಾಮ. ಇದೇ ಊರವ್ರ ನೀವು?
ಹಾ, ಇಲ್ಲ ಅಣ್ಣ, ಹುಲ್ಲೂರು.
ಹಾಂ, ಜಾತ್ರೆಗೆ ಬಂದಿರಾ?
ನೀ ಇದು ಆ ಅಕ್ಕರ್ ಕೂಡ ಇದು ಮಾಡಿಲ್ಲ ಒಂದು ವಿಡಿಯೋ.
ಹಾಂ
ಊಟ ಉಣ್ ಬಾ ಅನ್ನ ಅಕ್ಕ ಮುಳ್ ಮೀನ ಮೀನ ತಿನ್ ಬಾ ಅನ್ನ.
ಹಾಂ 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 ಹಾಂ, ನೋಡ್ತೀರಾ ವಿಡಿಯೋ?
ಹಾ.
Thanks thanks.
Video.
ಹೌದು ಹೌದಾ, ಇದೇವ್ರ? ಹಾಂ, ಆರಾಮ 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 ಆರಾಮ.
ನಂದಿಲ್ಲ, ನಮ್ಮ ಅಣ್ಣನ ಮಗನ ಇರ್ಬೇಕು.
ತೇರು ಎಳಿತಾರ ಈಗ ಹಿಂಗ. ಹಾ, ಆರಾಮ. ನಾನು ಬಿಡ್ಲೆ ಊರಿಂದ ಒಂದು ಟೀಮ್ ಇದು. ಅಲ್ಲ, ಇದೇವ್ರ ಅಣ್ಣ?
ಆರಾಮದನಲ್ಲಿ. ಇವನವನಲ್ಲಿ ಫೋನ್ ಐತಿ ನನಗ, ಹೌದಿಲ್ಲ ಅಣ್ಣ?
ಇದೇ ನೋಡ್ರಿ ಗುಡಿ. ಯಾವ್ದ ಗುಡಿ ಅಂದ್ರು, ಯಾವ್ದ ಗುಡಿ ಅಂದ್ರು ಕೇಳ್ತೀನಿ. ಗಿಡ್ಡೈ ಮುತ್ಯನ ಗುಡಿ ಅಂತಿದು ಇಟಿಗಿ ಒಳಗ. ಸ್ವಲ್ಪ ಜಾತ್ರೆ ಬಂದಿದ್ವಿ, ಆಶೀರ್ವಾದ ತಗೊಂಡು. Hi guys, welcome back. ಈ ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತಿದ್ದು ನಾನು. ಅದು ಏನು ಲಾಸ್ಟ್ ಕ್ಲಿಪ್ ಒಳಗೆ ಏನದು ಒಂದು ಇನ್ಸಿಡೆಂಟ್ ನೋಡಿದ್ರಲ್ಲ, ಅದು ಆಗಿಂದ ಅಲ್ಲಿಂದ ಜಾಗ ಖಾಲಿ ಮಾಡಿದವರು ವಾಪಸ್ ನೆಕ್ಸ್ಟ್ ಡೇ ಬಿಟ್ಟು ನೆಕ್ಸ್ಟ್ ಡೇ 2 ದಿನ ಗ್ಯಾಪ್ ಮಾಡಿ ಇವತ್ತು ವಾಪಸ್ ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ಜಾತ್ರೆ ಎಷ್ಟನೇ ತಾರೀಕು ಇತ್ತು ಅದು? ಹೋಗಿದ್ವಲ್ಲ ಇಟಗಿ, 16ನೇ ತಾರೀಕಿಗೆ ಇತ್ತು ಜಾತ್ರೆ. ಇವತ್ತು 18 ತಾರೀಕು. ಅದು ನೋಡಿ ಒಂದು ಸ್ವಲ್ಪ ಇದು ಆಗಿಬಿಟ್ಟಿದ್ವಿ. ಅದು ಆದ್ಮೇಲೆ ವಾಪಸ್ ಅವ್ರಿಗೆ ಪಿಟ್ಸ್ ಬಂದಿತ್ತು, ಏನು ಬಂದಿತ್ತು ಗೊತ್ತಿಲ್ಲ. ಅದು ಯಾವ್ದು ಹೇಳು? ಹಾಂ, ನೋಡ್ರಿ, ಎಲ್ಲರೂ ನೋಡ್ರಿ, ಅದು ನೋಡಿದ್ರೆ ಒಳ್ಳೇದಾಗತ್ತಂತ. ಅದಕ್ಕೆ ಅದು ಬಿದ್ದು ತಲೆ ಎಲ್ಲ ಹೊಡೆದು ಒಂಥರ ಅಲ್ಲಿಂದ ಬಂದ್ಬಿಟ್ಟು ಅದಕ್ಕೆ ಲಾಗ್ ಈಗ ಮಾಡಿಲ್ಲ. ಅದಕ್ಕೆ ವಾಪಸ್ ಈಗ ಸ್ಟಾರ್ಟ್ ಮಾಡಾಕತ್ತೀನಿ ಲಾಗ್. ಗೈಸ್ ನೋಡ್ರಿ, ಎತ್ಕೊಂಡ್ ಕುಂತೀನಿ ಪಾಪುಗ. ಯಾವಾಗ ಪಿಚ್ಕರು ಇಲ್ಲ ನೋಡ್, ಪೇಮೆ ಗೊಮೆ. ಹಾ, ಹೇಳುವ. ಗೈಸ್, ಎತ್ಕೊಂಡು ಕುಂತ್ರ ಸುಮ್ಮ ಇರ್ತಾನ, ಒಂದ್ ಸ್ವಲ್ಪ ತಳಗ ಇಳಿಸ್ಬಿಟ್ರೆ ಸಾಕು, ಅಳಕ್ ಚಾಲು. ಖಾಲಿ ಪಿಲಿ ಅಳಲ್ಲ, ಎದಕ್ಕೂ ಅಳಲ್ಲ. ಹೊಟ್ಟೆ ಹಸ್ದಾಗ ಹಾಲು ಪಾಲು ಕುಡಿತಾನ. ಈಗ ನೋಡ್ರಿ, ತಳಗಿಟ್ಟಿದ್ದೆ ಒಂದ್ ಸ್ವಲ್ಪ ಹುಚ್ಚು ಕ್ಲೀನ್ ಮಾಡ್ಕೊಳಕ ಅಳಕತ್ಬಿಟ್ಟ. ಈಗ ಎತ್ಕೊಳ್ಳೋಣ ಮತ್ತೆ ಸುಮ್ಮನೆ ಎತ್ಕೊಂಡ್ರೆ ಸುಮ್ಮ ಇರ್ತಾನೆ, ತಳಗೆ ಇಳಿಸಿದ್ರೆ ಚಾಲು ರಾಗ. ಹೆಂಗೆ ಮಾಡ್ತಾನ? ಹಿಂಗೆ ಮಾಡಿದ್ರೆ ಹೆಂಗ? ಹಾಂ, ನಿನಗೆ ಎಲ್ಲರೂ ನೋಡ್ತ ನೋಡ್ತ ನಾನಾಗತ್ತಾರ ಅಲ್ಲಿ. ನಿನಗೆ ಎಲ್ಲರೂ ನೋಡ್ತ ನಾನಾಗತ್ತಾರ. ಯಾವಾಗ ಮಾತಾಡ್ಸ್ತಿ ಎಲ್ಲರಿಗೆ? ಯಾವಾಗ ಕೇಳಿ ಹೇಳ್ತೀನಿ ತಡ್ರಿ, ಏನು ಹೇಳಾಗತ್ತೆ.
ಇನ್ನೊಂದು ತಿಂಗಳ ಅಂತ ಗೈಸ್, ಇನ್ನೊಂದು ತಿಂಗಳ ಮೇಲೆ ಆಗುತ್ತಂತ. ಟೈಮ್ ಲಗೇಗ ಟೈಮ್ ಅನ್ನಾಗತ್ತ ನಾವು. ಟೈಮ್ ಲಗೇಗ ಟೈಮ್ ಮಕ್ಕೊಂಡ ಆಯ್ತು. ಸಣ್ಣ ಕಣ್ಣು ಮುಚ್ಚಾಕತ್ತಾನಿ, ಮಕ್ಕೊಂಬಿಟ್ಟ ಅಲ್ಲೇ. ಅಡಿ ಬನ್ನ ಬಿಸ್ಕಿಟ್, ಚಾ ಬ್ರೆಡ್, ಚಾ ಬನ್ನು. ಗೈಸ್, ಇವತ್ತ ನಮ್ಮ ಪಾಪುಗ ನಮ್ಮ ಪಪ್ಪ ಯಾರ್ದಾರ ಮುಂಜಾನೆ. ಏನು ಮಾಡ್ತೀರಿ ನೋಡ್ರಿ, ಏನು ಮಾಡಾಕತ್ತಾರ ಇವರು. ಫೈರ್ ಕ್ಯಾಂಪ್ ಹಾಕೊಂಡು ಇನ್ನೊಂದು ತಾಸು ಒಳಗೆ ಕತ್ಲಾಗತ್ತ, ಹಾಕಿ ಡ್ಯಾನ್ಸ್ ಹೊಡಿತಾರ. ಇವು ಬೀಜ ಭಾಳ ಇಷ್ಟ ನನಗೆ. ಇವು ಯಾವ ಹಣ್ಣಿದು? ಹಣಸಲಣ್ಣ, ಹಲಸಿನ ಹಣ್ಣು. ಅದನ್ನ ತೆಗೆದು ಇದ್ರೊಳಗಿನ ಬೀಜ ತಿಂತಾರಲ್ಲ ಸುಟ್ಟು, ಅದು ಭಾಳ ಇಷ್ಟ. ಅದು ಹಣ್ಣು ಅಷ್ಟೊಂದೇನು ಇಷ್ಟ ಆಗಲ್ಲ. This is my favourite ಬೀಜ. ಯಾಕ್ಲೆ ಅಂಬೆ?
English English.
Fire camp ಹಂಗೆ ಇದ್ರ ಮಜಾ ಆಗಲ್ಲ. ಒಂದು ಚೇರ್ ಹಾಕು. ಮ್ಯಾಜಿಕಲ್ ಚೇರ್ ಐತಿ ಇಲ್ಲಿ, ಮುರ್ಕಲ್ ಚೇರ್ ಐತಿ. ಇದನ್ನ ಹಾಕೊಂಡ್ ಕುಂದ್ರಬೇಕು. ಚೇರ್ ಇದಕ್ಕೊಂದ್ ಎರಡು ಪಳಿ ಹಾಕ್ಬೇಕು, ಕುಂದ್ರಾಕ್ ಚಲೋ ಐತಿ. ಒಂದ್ ಸ್ವಲ್ಪ ಕತ್ಲಾಗ್ಬೇಕು, ಒಂದ್ ಸ್ವಲ್ಪ ಕತ್ಲಾದ್ರೆ ಮಸ್ತ್ ಇರುತ್ತೆ ಮಜಾ. ಮಜಾವೋ ಮಜಾ. ಇಲ್ಲೊಂದ್ ಪಳಿ ಐತಿ. ಇಲ್ಲೊಂದು ಆಂಟಿಕ್ ಪೀಸ್ ಸಿಕ್ಕೈತಿ. ಇದು ಯಾವಾಗಿಂದ ಏನೋ ಅಂತ ಕೇಳಂಬರ್ರಿ. ಯಾವ ಇದು ಪಳಿ ಯಾವಾಗಿಂದ ಹೇಳ?
ಇದು
ಇದು ಯಾವಾಗಿಂದ ನಾವು ಇದನ್ನ ಎದಕ್ಕೆ ಯೂಸ್ ಮಾಡ್ತಿದ್ವಿ ಗೊತ್ತೈತಿ?
ಕಾಟ.
ಆಟ ಅಲ್ಲ, ನೋಡಿ ಚಂದಾಗ ಮೊದಲು ಮಳಿ.
ಅದು ಇದು ಅವಾಗ ಅರ್ವಿ ಇದು ಇರ್ತಿದ್ದೆ ಇದ್ರ ಮ್ಯಾಗ.
ಏನ?
ಬಾಂಡೆ ಇಡ್ತಿದ್ದೇವೆ.
ಹಾ ಹೌದು, ಜಂತಿಂದ ಮನಿ ಇತ್ತು ಅವಾಗ. ನೋಡ್ರಿ, ಇದನ್ನ ಒಯ್ದು ಮ್ಯೂಸಿಯಂ ಒಳಗೆ ಇಟ್ರ ಬಂದ್ ಬಂದ್ ನೋಡಿ ಹೋದ್ರ ಕಲೆಕ್ಷನ್ ಅರ ಆಗತ್ತೆ.
ಒಣ ಇಲ್ಲಗ.
ನೋಡ್ರಿ ಹಿಂಗಾಗ್ಯಾವು, ಇನ್ನ ಆಗ್ಬೇಕು ಇವು. ಇಷ್ಟೇ ಅಲ್ಲ, ಬೆಂಕಿ ಹಚ್ಚಕ್ ಬಂದಿಲ್ಲ ಇವ್ರಿಗೆ. ಅರ್ಧಂಬರ್ಧ ಕ್ಯಾಂಪ್ ಮಾಡ್ಯಾರ ಇವ್ರು. ಮಸ್ತ್ ಆಗ್ಯಾವಲ್ಲ? ಬಡ್ಡ್ಯಾಗ ಹಾಕ್ರಿ, ಜಲ್ದಿ ಸುಡ್ತಾವ.
ಬಡ್ಡ್ಯಾಗ ಹಾಕೊಂಡ್.
ಮ್ಯಾಲ ಹಾಕಿದ
ಒಂದ್ಸಲ ಪ್ಲಾನ್ ಪೋಪಟ್ ಆಗೈತಿ.
ಸುಟ್ಟು ಹೊಕ್ಕೋ ಮ್ಯಾಲ ಅದ್ರ.
ಒಳಗ ಹಾಕ್ರಿ ಅಣ್ಣ.
ಸುಮ್ಮನೆ ಮ್ಯಾಲ ಕೆಂಡ ಎಳ್ದ್ಬಿಡಮ್ಮ ಹೋಗೋದ.
ಗೈಸ್ ನೋಡ್ರಿ ಅಲ್ಲಿ ನೋಡಿ, ಏನ್ ನೋಡವು?
ಏನೇನು?
ಏನ್ ನೋಡು?
ಕಾಯಿದವ.
ಏನ ಸೊಪ್ಪಿ ಸೊಪ್ಪಿ ತಿನ್ಬೇಡ, ಸೊಪ್ಪಿ ಸುಲದ ಒಳಗಿನ ಕಾಯ್ತೀನಿ. ತಿನ್ ಟೇಸ್ಟ್ ಹೆಂಗೈತಿ ಹೇಳ್ಬೇಕು ನನಗೆ.
ಅಣ್ಣ ಏನವು?
ಮಸ್ತ್ ಅದ ಇಲ್ಲ? ತಗೋ ಇನ್ನೊಂದು ತಗೋ. ಇದು ಇದಾಗೈತೆ ನೋಡಿ. ಮಳಿ ಬಂದು ನಮ್ಮೆಲ್ಲ ಪ್ಲಾನ್ ಕ್ಯಾನ್ಸಲ್ ಆಗೈತಿ. ಎಲ್ಲರೂ ಬಂದು ಹೆಂಗ್ ಕೂತಾರ ನೋಡ್ರಿ. ಮಳಿ ಬಂದು ಎಲ್ಲ ಹಾಳು ಮಾಡ್ಬಿಟ್ಟೈತಿ ಪ್ಲಾನ್. ಒಲಿ ಪಲಿ ಎಲ್ಲ ಆರಿ ಹೋಯ್ತು. ಇಷ್ಟು ತೆಗೆದಿಟ್ಟಾರ ಇಲ್ಲಿ ತಿನ್ನಾಕ. ನಾ ತಿನ್ನಂಗಿಲ್ಲ, ಒಂದ್ ಎರಡು ತಿಂದ್ರೆ ತಿಂದೆ ಅಷ್ಟೇ ಭಾಳ. ಇವರೇ ತಿಂತಾರೆ ಗೈಸ್. ನಮಗೆ ಸ್ವೀಟ್ ಅಂದ್ರೆ ಅಟ್ಟಾಗಿ ಬರಲ್ಲ, ನಾವು ಖಾರ ಮಂದಿ. ನಾವು ಖಾರ ಬೆಕ್ಕದ ಇಟ್ಟಿರ್ಲಿ, ಖಾರದ ಐಟಮ್ ಇರಲಿ, ಸ್ವೀಟ್ ಗೀಟ್ ತಿನ್ನಲ್ಲ. ಏ ನಮ್ಮ ಅಪ್ಪ ಚೆಫ್ ಆಗ್ಬಿಟ್ಟಾನ ಈಗ ಮನ್ಯಾಗ. ಈಗ ತುಂಬಂದಿಗ ತುಂಬುದೇನು, ನಮ್ಮ ಅವ್ಗ ಹೆಲ್ಪ್ ಮಾಡೋದೇನು. ಬಾಬಾ ಬಾಬಾ.
भारी ही करतो मन देखता सच.
ಅಡಿಗೆ ಅಂತೂ ನಂಬರ್ ಒನ್, ಸುಳ್ಳು ಹೇಳ್ಬಾರ್ದು ಸುಮ್ಮನೆ. ನಾವು ಅಪ್ಪನ ಮುಂದೆ ಉಪ್ಸಾಕ ಹೇಳಲ್ಲ. ಚಿಕನ್ ಮಟನ್ ಅಂತೂ ಮಾಡ್ತಾರ, ಚಪ್ಪರ್ಸ್ಕೊಂಡ್ ತಿನ್ಬೇಕು ಹಂಗೆ ಮಾಡ್ತಾರ. ನಗಾಕತ್ ನೋಡಿ.
ಕಾಯ್ಕಿದರಿ. ಏನು ನಿದ್ದಿ, ಏನು ಸುದ್ದಿ, ಏನು ಹಿಂಗಾದ್ರೆ ತಗದು ಬಾರ.
ಹೆಂಗಪ್ಪ, ಹೆಂಗಂದಿ ಇನ್ನೊಂದ್ಸಲ?
ಅದು ಓದ್ತದ, ವಾಳಿ ಬರೋಲ್ಲ ಈಗ.
ಇರ್ಲಿ, ಹೇಳ ಇನ್ನೊಂದ್ಸಲ. ಗಂಡ ಅಂದ್ರ?
ಈಗ ಹೇಳಲ್ಲ ಅದು.
ನಮ್ಮ ಅವನ ಸ್ಟೈಲ್ ನೋಡ್ರಿ ಐಸ್, ಹೆಂಗ ಅಪ್ರೇಟ್ ಆಗ್ಯಾರ. ಗಾಜಿಂದ ಇದ್ರೊಳಗೆ ಬಿಸಿನೀರು ಲಿಂಬೆಹಣ್ಣು ಹಿಂಡ್ಕೊಂಡು. ವಾ ವಾ ವಾ. ಹಂಗೆ ಕುಡಿದ್ರೆ?
ಕುಡಿದ್ರ ಪಿತ್ತ ಕರಗತ್ತೆ, ಎಲ್ಲ ಜಗತ್ತಿಗೆ ಹೇಳು.
ಓ, ಕುಡಿದ್ ನೋಡ್ರಿ. ಹ್ಮ್. ಪಪ್ಪಾಜಿ ಅವರು ಟೆಕ್ನಾಲಜಿ ಯೂಸ್ ಮಾಡಿ ಫ್ಯಾನ್ ಅನ್ನ ಒಂದು ಬೇರೆ ಶೇಪ್ ಕೊಟ್ಟಾರ ಅದಕ್ಕೆ. ಈ ತರ ಯಾರ ಮನ್ಯಾಗೂ ಇರಂಗಿಲ್ಲ. ಫಸ್ಟ್ ಟೈಮ್ ಕಂಡಿಡ್ದಾರ ಇದನ್ನ ನೋಡ್ರಿ. ಗಾಳಿ ಯಾವ್ದ ಮಠದೊಳಗೆ ಐತಂತ. ಗಾಳಿ ಬರಾಕತ್ತಿಲ್ಲ ಅಂತ ಹೊಸ್ಸು ಹಿಂಗೆ ಮಣಿಸ್ಬಿಟ್ಟಾರ. ಗಾಳಿ ಹತ್ತು ಬರಾಕತ್ತೈತಿ, ಯಾವಾಗ ಉಚ್ಕೊಂಡ್ಬಿಡುತ್ತ ಗೊತ್ತಾಗತ್ತಿಲ್ಲ ಆದ್ರ.
ಎಷ್ಟು ಹೊಲಸಾಗೈತೆ ನೋಡು ಪೂರಾ.